ಗಂಟೆಯಲ್ಲಿ ಹೋಗುದು. ಅವರಿಗೆ ಫೋನ್ ಮಾಡಿ ಬರೋಕ್ಕೆ ಕಾಯುವಾಗ ಅವ್ರು ಬರೋದು ಲೇಟ್ ಆಗ್ತದೆ. ಅಷ್ಟೊತ್ತಿಗೆ ನಮ್ಮ ಬಾಳೆ ನೀರು ಉಂಟು. ಮೊನ್ನೆ ಒಂದು ಹೊಸ ಎರಡು ಎರಡು ಹೊಸ ತೆಂಗಿನ ಮರ, ಅದು 25 ಬಾಳೆ ಗಿಡ ಎಲ್ಲ ಮುಗಿಸಿ ಏನಿಲ್ಲ. ನಮಗೆ ಇರುವುದು ಒಂದು ಎಕರೆ ಜಾಗ. ಅವ್ರು ಬರುವಾಗ ಹೇಳ್ತಾರೆ, ನೀವು ಬರುವಾಗ ಫೋನ್ ಮಾಡಿ. ಅವ್ರು ಫೋನ್ ಮಾಡುವಾಗ ಅರ್ಧ ಗಂಟೆ ಮುಕ್ಕಾಲು, ರಾತ್ರಿ ನಿದ್ದೆಯಿಂದ ಯಾರಾಯ್ತು ಬರೋದು, ಅವ್ರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯ್ತು. ಅಷ್ಟರಲ್ಲಿ ಎಲ್ಲ ಖಾಲಿ ಮಾಡಿ ನಮ್ಮ ಸಿಂಟೆಕ್ಸ್ ನೀರಿನ ಡ್ರಮ್ ಸಮೇತ ಹೊಡೆದಾಕಿ. ಹಾಗೆ ಮಾಡಿದ್ರೆ ಎಂತ ಮಾಡೋದು ನಾವು? ಈಗ ಅಲ್ಲಿ ನೋಡಿ, ಆನೆ ಸಂರಕ್ಷಣೆಗೆ ನಾವೇ ನಮ್ಮ ಮಾಸ್ಟರ್ ಪ್ಲಾನ್ ಅಲ್ಲಿ ಇರುವುದು. ಈ ಕೋಲ್ಚಾರಲ್ಲಿ ಮೊನ್ನೆ ನೋಡಿ, ನಿಮ್ಗೆ ಗೊತ್ತಿದೆ, ಅಲ್ಲಿ ಒಂದು ಕೆಲಸ ಮಾಡಿದೆ ಬಾರ್ಪನೆ. ಹಾಗೆ ಆನೆ ಸಂರಕ್ಷಣೆ ಮಾಡಿದ್ರೆ ಸ್ವಲ್ಪ ನಮಗೆ ಉಪಕಾರ ಆಗ್ಬೋದು. ಅಲ್ಲಿಂದ ಇಲ್ಲಿ ಬಾಲಕದಿಂದ ನಮ್ಮ ಅಲ್ಲಿ ಪೆರಾಜೆವರೆಗೆ ಹೋದ್ರೆ ಒಂದು 2.5 ಕಿಲೋಮೀಟರ್ ಸಿಗ್ಬೋದು. ನಮಗೆ ಸ್ವಲ್ಪ ಉಪಕಾರ ಆಗ್ಬೋದು. ಅವರಿಗೆ ಗೊತ್ತಿದೆ, ಅವರ ಮನೆ ಹತ್ರ ಡೈಲಿ ಪಟಾಕಿ ಬಿಡಿಸುವುದು ಅವರಿಗೆ ಗೊತ್ತಿರ್ಬೋದು, ಜನಗಳು ಇರ್ತಾರೆ ಅಲ್ಲ ಸರ್?
ಯಾಕಂದ್ರೆ ಅವರು ಅಲ್ಲಿ ಆನೆಗಾಲಕ್ಕೆ ಅದು ಒಂದು ತಲೆಬಿಸಿ ಆಗೇ ಬರುವುದು. ಆದ್ದರಿಂದ ಆನೆಗಳ ಬಗ್ಗೆ ಕುದುರೆಗಳ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗುದಿಲ್ಲ. ನಮ್ಮ ಭಾಗದ ಮನ ಕೃಷಿ ಮಾಡೋದು ಹೇಳಿದೆ, ಬರೀ ತಲೆನೋವು ಮಾತ್ರ. ಎಂತ ತಲೆನೋವು ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ತಲೆನೋವುಗಳು ಇರ್ತವೆ. ಒಂದು ಕಡೆ ಕಾಡು ಪ್ರಾಣಿಗಳು, ಕೃಷಿ ನಾಶ ಆಗುವುದು, ಸೊಸೈಟಿ ಸಾಲ ವಸೂಲಾತಿ ಬರುವುದು, ಹಳದಿ ರೋಗ, ಅನೇಕ ಈ ಭಾಗದ ಈ ಒಂದು ಕಾರ್ಯಕ್ರಮ ಈ ಥರ ಮಾತಾಡೋದು ಕೇಳಿದ್ದೇವೆ. ಹಾಗೆ ಈ ಪಕ್ಕದ ಒಂದು ರಾಜ್ಯ ಕೇರಳದಲ್ಲಿ ಈಗಾಗಲೇ ಆನೆಗೆ ಬರದ ಹಾಗೆ ಒಂದು ಬೇಲಿಯನ್ನು ಮಾಡಿದ್ದಾರೆ ಅಂತ ಒಂದು ಮಾಹಿತಿ ನಮಗೆ ಗೊತ್ತಿರ್ಬೋದು ಇಲಾಖೆಯವರಿಗೆ. ಪಕ್ಕದ ರಾಜ್ಯದಲ್ಲಿ ತುಂಬಾ ಪರಿಣಾಮಕಾರಿಯಾಗಿ ಅದು ಕೆಲಸ ಮಾಡ್ತಾ ಉಂಟು ಆ ಬೇಲಿ. ಹಾಗೆ ಅದನ್ನು ಒಂದು ಗಮನಿಸಿ ಒಳ್ಳೆಯದಂತ ನನ್ನ ಅನಿಸಿಕೆ. ಭಾರತೀಯ ಕಿಸಾನ್ ಸಂಘದ ಕಡೆಯಿಂದ ನಾವು ಒತ್ತಾಯ ಮಾಡೋದಂತ ಹೇಳಿದ್ರೆ, ಈಗ ಅನೇಕ ನಮ್ಮ ಈ ಭಾಗದ ರೈತರು ಹೇಳಿಕೊಂಡು ಕೃಷಿ ತುಂಬಾ ಹಾಳಾಗಿದೆ. ಕಣ್ಣಿಗೆ ಕಾಣುವಂಥದ್ರ ಬಗ್ಗೆ ನಾವು ಮಾತನಾಡಿದೆ, ಆನೆ ಬಂತು, ಅದು ಬಂತು, ಇದು ಬಂತು. ಕಣ್ಣಿಗೆ ಕಾಣದೇ ಇರತಕ್ಕಂಥ ಸೂಕ್ಷ್ಮ ಜೀವಿಗಳಿಂದ ಆಗುವಂತಹ ಒಂದು ಬೆಳೆ ಹಾನಿ ಬಗ್ಗೆ ನಾವು ಗಮನಿಸಬೇಕು. ಯಾಕಂದ್ರೆ ಈಗ ಮೋಹನ್ ರಾಮ್ ಅವರು ಸೀತಾನಾಥ್ ಸೇರಿಕೊಂಡು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಸರ್ಕಾರ ಈಗ ಕೇಳಿದ, ಸರ್ಕಾರ ಕೇಳಿದ್ರೆ ಅವರು ಹೇಳ್ತಾರೆ, ನಾವು ತೋಟಗಾರಿಕೆ ಇಲಾಖೆಯವರು ಕೇಳಿದಾಗ ನಾವು ಅವರಿಗೆ ಪರಿಹಾರ ಕೊಟ್ಟಿದ್ದೇವೆ ಹಳೆದ ರೋಗಕ್ಕೆ ಬೆಳೆದ ರೈತರಿಗೆ ಅಂತ ಹೇಳ್ತಾರೆ. ಸಾಲದ ನೋಟಿಸ್ ಮಾಡ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ಬೇಕು ಅವ್ರಿಗೆ ಗೊತ್ತಿಲ್ಲ. ಪರ್ಯಾಯ ಬೆಳೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದೇವೆ, ಅದು ಕೈಗೂಡ್ತಾ ಇಲ್ಲ ಈಗಿನ ಒಂದು ಪರಿಸ್ಥಿತಿ. ಯಾಕಂದ್ರೆ ಇವತ್ತು ರೈತ ಅಂತ ಹೇಳಿದ್ರೆ ಬಹುಶಃ ಅವರಿಗೆ ಬೇರೆ ಆದಾಯಗಳಿದ್ರೆ ಅವ ಬಂದು ಕೃಷಿ ಮಾಡಿ ಚಂದಕ್ಕೆ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಅವನು ಬೇರೆ ಕೃಷಿ ಮಾಡಿ ಸಾಧ್ಯವೇ ಇಲ್ಲ ಅಂತ ಪರಿಸ್ಥಿತಿ ಈ ಹಳದಿ ಪೀಡಿತ ಜನಗಳಿಗೆ ಆಗಿದೆ. ಒಬ್ಬ ಯಾವ್ದೋ ಅಧಿಕಾರಿ ಇರ್ಬೋದು ಅಥವಾ
ನಮ್ಮ ಊರಿಗೆ ಹಾವಳಿ ಮಾಡ್ತಾ ಇರ್ತದೆ. ಈಗ ಸದ್ಯಕ್ಕೆ ನಿಮ್ಮ ಈ ಪೂಂಬಲೆ ಕಾಡಿಗೆ ಒಂದು ಗುಂಪು ಹೋದ್ರು, ನಮಗೆ ಅದೊಂದು ಆ ಕಡೆ ಹೋಯ್ತು ಅಂತ ಹೇಳ್ಬೋದು. ಮತ್ತೊಂದು ಗುಂಪು ಅದರಲ್ಲಿ ಸ್ಪ್ರೆಡ್ ಆಗಿಲ್ಲ. ನಿನ್ನೆ ರಾತ್ರಿ ಕೂಡ ನಾನು ಒಂದು ಆನೆಯನ್ನು ಓಡಿಸಿ ಬಂದು ನಮ್ಮ ಮನೆ ಹತ್ರ ಬಂದು ಹಲಸಿನ ಹಣ್ಣು ತಿಂದು ಮೊನ್ನೆ ಒಮ್ಮೆ ಬಂದು ತಿಂದು ಹೋಯ್ತು. ನಿನ್ನೆ ಬಂದು ವಾಪಸ್ 1.5 ಗಂಟೆ ಆದ್ಮೇಲೆ ನಾನು ಓಡಿಸಿದೆ ನಮ್ಮ ಮನೆ ಹತ್ತಿರ. ಹಾಗೆ ಆನೆಗಳ ಹಾವಳಿ ವಿಪರೀತ ಇದೆ. ಮಂಗಗಳದ್ದು ಎಲ್ಲ ಯಾರ ತೋಟದಲ್ಲಿ ಕೂಡ ತೆಂಗಿನ ಮರಗಳಿದೆ ಹೊರತು ಅದರಲ್ಲಿ ಒಂದೇ ಒಂದು ಸಿಯಾಳಗಳು ಮುಗಿದಿಲ್ಲ.
ಈಗ ಮತ್ತೆ ನಿಮ್ಮಲ್ಲಿ ಒಂದು ಕೇಳೋದು ನಾನು ಅಂತ ಹೇಳಿದ್ರೆ, ಈ ಒಂದು ಮರ ಅಡಿಕೆ ಮರ ಹೋದ್ರೆ 4,000 ಚಿಲ್ಲರೆ ಪರಿಹಾರ ಕೊಡ್ತೇವೆ ಅಂತ ಹೇಳ್ತೀವಿ. ಆದ್ರೆ ನನಗೆ ಕಳೆದ ವರ್ಷ ಒಂದು ತೋಟದಲ್ಲಿ 50 ದೊಡ್ಡ ಮರಗಳು ಮತ್ತು ಸಣ್ಣ ಗಿಡಗಳು, ಒಂದು 4-5 ತೆಂಗಿನ ಮರಗಳು ಹೋಯಿತು. 1,87,000 ಪರಿಹಾರ ಅಂತೇಳಿ ಅವರು ಅಲ್ಲಿ ಮಹಜರ್ ಮಾಡಿದ್ರು. ಹಾಗಿದ್ರೆ ನನಗೆ ಸಿಕ್ಕಿದ್ದು 76,000 ಚಿಲ್ಲರೆ. ಈ ಕಟ್ಟಿಂಗ್ ಯಾಕೆ ಅಂತ ಕೇಳೋದು ನಿಮ್ಮಲ್ಲಿ. ಕಟ್ಟಿಂಗ್ ಯಾವ ಉದ್ದೇಶದಿಂದ ಈ ಕಟ್ಟಿಂಗ್ ಅನ್ನು ಮಾಡ್ತೀವಿ? ನಮಗೆ ಇಲ್ಲದ್ರೆ ಅದು 4,000 ಅಂತ ಯಾಕೆ ತೋರಿಸ್ತೀವಿ? ಈ ರೈತರಿಗೆ ಈ ಉದ್ದೇಶ ಏನು ಅಂತ ಕೇಳೋದು ನಾನು. ಸರ್ಕಾರ ಕಟ್ಟಿಂಗ್ ಮಾಡ್ತಾರೆ. ನಾನು ಗಾರ್ಡ್ಗಳಲ್ಲಿ ಅವರಲ್ಲಿ ಕೇಳಿದೆ, ಯಾಕೆ ಸರ್ ಇದು ಅದು ಕಟ್ಟಿಂಗ್ ಮಾಡ್ತಾರೆ, ನೀವು ಪರ್ಸೆಂಟೇಜ್ ವೈಸ್ ಅದು ಕಟ್ಟಿಂಗ್ ಮಾಡ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಯಾಕೆ ಅಂತೇಳಿ ನಂಗೆ ಗೊತ್ತಾಗುದಿಲ್ಲ. ಇಲ್ಲ ಇದ್ರೆ ಅಷ್ಟು ನಮಗೆ ತೋರಿಸುವ ಉದ್ದೇಶ ಏನು? ಯಾಕಂದ್ರೆ ಅದರಲ್ಲಿ ಅಮೌಂಟ್ ದೊಡ್ಡದಿದೆ ಅಂತೇಳಿ ತೋರಿಸುವುದಾ, ಯಾವ ಉದ್ದೇಶ ಅಂತ ಹೇಳ್ತೇನೆ ನಾನು. ಮತ್ತೊಂದು, ಈ ಆನೆಗಳಿಗೆ ನನ್ನ ಲೆಕ್ಕ ನಾನು ಹೇಳುವುದಂದ್ರೆ, ಇದು ಘಟ್ಟದ ಕೊಡಗು ಸೈಡಿಂದ ಆನೆಗಳು ಬರುವ ಒಂದು ಬೆಲ್ಟ್ ಇದೆ. ಸಾಧಾರಣ ಕೋಲ್ಚಾರಿಂದ ಆ ಕಡೆ ಬಡ್ಡ ಆ ಕಡೆಯಿಂದ ಬರುವ ಒಂದು ಬೆಲ್ಟ್ ಇದೆ. ನೀವು ಇದಕ್ಕೆ ಆ ರೂಟ್, ಇದು ರೂಟ್ ಪೋರ್ಷನ್ ಅಲ್ಲಿ ಒಂದು ಸೋಲಾರ್ ಬೇಲಿಯೋ ಇಂಥ ಏನಾದ್ರು ಕೊಟ್ಟು ಈಚೆಗೆ ಬಾರದಾಗೆ ಮಾಡಿದ್ರೆ ಇಡೀ ಊರುಗಳಿಗೆಲ್ಲ ಇದು ಪರಿಹಾರ ಆಗ್ತದೆ ಅಂತ ನನ್ನ ಭಾವನೆ. ಅಲ್ಲೇ ಒಂದಿನ ಸೋಲಾರ್ ಬೇಲಿ ವ್ಯವಸ್ಥೆ ಇದನ್ನು ಮಾಡಿ ಹ್ಯಾಂಗಿಂಗ್ ಸರಪಳಿ ಮಾಡಿದ್ದಾರೆ, ಅದರಲ್ಲಿ ದೊಡ್ಡ ಆಚೆ ಪಾಸ್ ಆಗುದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೊಂದು, ಮಂಗಗಳಿಗೆ ನಾನೇ ಒಂದು ಪರಿಹಾರ ಕಂಡುಹಿಡಿದಿದ್ದೇನೆ. ಯಾಕಂತ ಹೇಳಿದ್ರೆ ನೀವು ನೋಡಿರ್ಬೋದು, ಮಂಕಿ ಶಾಕಿಂಗ್ ಪ್ಯಾಡ್ ಅಂತಂದ್ರೆ ಮಂಗಗಳಿಗೆ ಶಾಕ್ ಟ್ರೀಟ್ಮೆಂಟ್ ಅಂತೇಳಿ ನಾನು ಕಂಡಿದ್ದೆ. ಅದರಲ್ಲಿ ನನಗೆ 6 ಮರಗಳಿಗೆ ಕಟ್ಟಿದ್ದೇನೆ, ಅದರಲ್ಲಿ ಯಾವುದೇ ಮಂಗಗಳು ಹತ್ತುವುದಿಲ್ಲ. ಈ ಸೋಲಾರ್ ಬೇಲಿಯಿಂದ ಅಲ್ಲಿ ಇದನ್ನು ಕಟ್ತದೆ. ಆದರೆ ಪ್ರತಿ 4 ತಿಂಗಳಿಗೊಮ್ಮೆ ಅದನ್ನು ಮೇಲೆ ಮೇಲೆ ಬಲೆಗಳಿಗೆ ಸೆಟ್ ಮಾಡ್ತಾರೆ. ಆದರೆ ಮರ ಹತ್ತುವ ದೊಡ್ಡ ಸಮಸ್ಯೆ ಇದೆ ನಮಗೆ ಅದರಿಂದ. ತೆಂಗಿನಕಾಯಿಗಳು ಧಾರಾಳ ಹೋಗುದು.
ಹೀಗೆ ವಲಯ ಅರಣ್ಯಾಧಿಕಾರಿಗಳು Sullia ವಲಯ Sullia ರಿಂದ ಕೃಷಿಕರು Sullia ತಾಲೂಕು. ಮಾನ್ಯರೇ, ವಿಷಯ ಕಾಡು ಪ್ರಾಣಿಗಳ ಹಾವಳಿಗೆ ಶಾಶ್ವತ ಪರಿಹಾರದ ಬಗ್ಗೆ. Sullia ತಾಲೂಕಿನ ಅನೇಕ ಭಾಗಗಳಲ್ಲಿ ಕಾಡಾನೆ, ಕಾಡುಕೋಣ, ಕಡವೆ, ಜಿಂಕೆ, ಮಂಗ, ಕಾಡು ಹಂದಿಗಳು, ನವಿಲುಗಳು ಕೃಷಿಗೆ ಅನೇಕ ತೊಂದರೆಗಳನ್ನು ಕೊಟ್ಟು ಕೃಷಿಕರಿಗೆ ತುಂಬಾ ನಷ್ಟವನ್ನು ಉಂಟು ಮಾಡುತ್ತಿದೆ. ತೆಂಗಿನ ಮರಕ್ಕೆ ಆನೆ ಮತ್ತು ಮಂಗಗಳ ಉಪಟಳವಾದರೆ ತೆಂಗಿನಕಾಯಿ ಇವತ್ತು ಹಣ ಕೊಟ್ಟು ತರುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಅಡಿಕೆ ಮರ, ತೆಂಗಿನ ಮರ ಮತ್ತು ಬಾಳೆ ಗಿಡಗಳನ್ನ ಆನೆ ನಾಶಪಡಿಸುತ್ತಿದೆ. ಬಾಳೆ ಅಡಿಕೆ ಗಿಡಗಳನ್ನ ಕಾಡು ಕೋಣ, ಕಡವೆ ಹಾಳು ಮಾಡುತ್ತಿದೆ. ತೆಂಗಿನಕಾಯಿಯನ್ನ ಕಾಡು ಹಂದಿ, ಮುಳ್ಳು ಹಂದಿ ರೈತರಿಗೆ ಸಿಗದಂತೆ ಮಾಡುತ್ತಿದೆ. ಇವೆಲ್ಲವುಗಳಿಂದ ಶಾಶ್ವತ ಪರಿಹಾರವನ್ನ ಅರಣ್ಯ ಇಲಾಖೆ ಮಾಡಬೇಕಾಗಿದೆ ಮತ್ತು ಕೃಷಿ ನಷ್ಟವಾಗಿರುವುದರಿಂದ ಪರಿಹಾರವನ್ನು ಕೊಟ್ಟು ಕೃಷಿಕರ ಬಾಳನ್ನು ಹಸನು ಮಾಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ಇತಿ ತಮ್ಮ ವಿಶ್ವಾಸಗಳು. ಕುಸುಮಾಧರ ಹೆಗ್ಡೆ, Sullia ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ, ಮೋಹನ್ ರಾಮ್ ಸುಳ್ಳಿ ಕಿಸಾನ್ ಸಂಘ Sullia ತಾಲೂಕು ಇದರ ಅಧ್ಯಕ್ಷರು ಹಾಗೂ ಇವತ್ತು ಬಂದಂತ ಎಲ್ಲ ರೈತರ ಒಂದು ಕೃಷಿಕರ ಸಹಿಯನ್ನು ಹಾಕಿಸಿದ್ದೇವೆ. ಇದನ್ನ ಈಗ ನಾವು ಅಧಿಕಾರಿಗಳಿಗೆ ಇದನ್ನು ಹಸ್ತಾಂತರ ಮಾಡ್ತೇವೆ.